ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. 12ನೇ ಶತಮಾನದ ಬಸವಾದಿ ಶರಣರ ಕುರುಹುಗಳನ್ನು ಅರಸ್ತಾ ಹೋದರೆ ನಮಗೆ ಪ್ರಮುಖವಾಗಿ ಅವರ ಐತಿಹಾಸಿಕ ಘಟನೆಗಳು ಲಭ್ಯವಾಗುವುದು ಅವರೇ ಬರೆದಿರುವಂತಹ ವಚನಗಳು. ವಚನಗಳ ಆಧಾರದ ಮೇಲೆ ಬಸವಾದಿ ಶರಣರ ಜೀವನ ಸಂದೇಶವನ್ನು ಇಲ್ಲಿವರೆಗೆ ನಾವು ಸಾಕಷ್ಟು ನಮ್ಮದೇ ಆದಂತಹ ಕಲ್ಪನೆಯೊಳಗೆ ಅವರ ಒಂದು ವ್ಯಕ್ತಿತ್ವವನ್ನು ಮತ್ತು ಭೌತಿಕವಾದಂಥ ಒಂದು ರೂಪನ್ನು ಕಟ್ಟಿಕೊಂಡು ಚಿತ್ರಪಟಗಳನ್ನು ನಿರ್ಮಿಸಿಕೊಂಡು ಬಸವಾದಿ ಶರಣರು ಇದೇ ರೀತಿಯಾಗಿ ಇದ್ದಿರಬಹುದು ಅನ್ನುವಂಥ ಒಂದು ಚಿತ್ರಣವನ್ನು ನಿರ್ಮಿಸಿಕೊಂಡಿದ್ದೇವೆ. ಆದರೆ ಅವರ ಬದುಕಿನ ನಂತರದ ದಿನಗಳಲ್ಲಿ ಅವರನ್ನು ಚಿತ್ರಿಸಿರುವಂಥ ಚಿತ್ರಪಟಗಳಾಗಿರ್ಬೋದು, ಶಿಲ್ಪಿಗಳು ಕೆತ್ತಿರುವಂಥ ವಾಸ್ತುಶಿಲ್ಪಗಳಾಗಿರ್ಬೋದು, ಅಥವಾ ಚಿತ್ರಕಾರರು ಬರೆದಿರುವಂಥ ಚಿತ್ರಗಳಲ್ಲಿ ಶರಣರು ಹೇಗಿದ್ದರು ಎಂಬುವಂಥ ಕುತೂಹಲ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡ್ತಾ ಇದೆ. ಅಲ್ಲಲ್ಲಿ ಕೆಲವು ಪ್ರದೇಶಗಳಲ್ಲಿ ಶರಣರ ಉಬ್ಬು ಚಿತ್ರಗಳನ್ನು ಶಿಲ್ಪಗಳಲ್ಲಿ ಕೆತ್ತಿರುವಂಥದ್ದು ಗೋಚರಿಸ್ತಾ ಇದೆ. ಅವುಗಳು ಸುಮಾರು 13ನೇ ಶತಮಾನ ಮತ್ತು 15ನೇ ಶತಮಾನಕ್ಕೆ ಒಳಪಟ್ಟಿರೋದರಿಂದ 12ನೇ ಶತಮಾನದಲ್ಲಿರುವಂಥ ಬಸವಾದಿ ಶರಣರ ಜೀವನಕ್ಕೆ ಮತ್ತು ಅವರ ಭಾವಚಿತ್ರಕ್ಕೆ ಅವು ಸಮೀಪ ಇರುವುದನ್ನು ನಾವು ನಂಬಬೇಕಾಗ್ತದೆ. ಅಂಥವುಗಳಲ್ಲಿ ಅನೇಕ ಜನರ ಶಿಲ್ಪಗಳು ನಮಗೆ ಲಭ್ಯ ಆಗಬೇಕಾಗಿತ್ತು. ಆದರೆ ಕಲ್ಯಾಣ ಕ್ರಾಂತಿಯ ನಂತರದ ಶರಣರನ್ನು ಹತ್ತಿಕ್ಕುವಂತಹ, ಶರಣರ ವಿಚಾರಧಾರೆಗಳನ್ನು ಸದೆಬಡಿಯುವಂಥ ಕಾರ್ಯ ಅತ್ಯಂತ ವ್ಯವಸ್ಥಿತವಾಗಿ ನಡೆದಿದ್ದರ ಪರಿಣಾಮವಾಗಿ ಅಂಥ ಯಾವುದೇ ಅವಶೇಷಗಳು ಉಳಿಯದ ಹಾಗೆ ಆ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ಆದಾಗ್ಯೂ ಸಹ ಅಲ್ಲಲ್ಲಿ ನಮಗೆ ಶರಣರ ಶಿಲ್ಪಗಳು ದೊರೆಯುತ್ತವೆ. ಶರಣರು ಯಾವುದೇ ಪ್ರಚಾರಕ್ಕಾಗಿ ಅಥವಾ ಯಾವುದೇ ರೀತಿಯಾದಂಥ ಸಂಗ್ರಹಕ್ಕಾಗಿ ಅವರು ಬದುಕಿರುವಂಥವರಲ್ಲ. ಆ ಕಾರಣಕ್ಕಾಗಿ ತಮ್ಮದೇ ಆದಂಥ ಯಾವುದೇ ರೀತಿಯಾದಂಥ ಸ್ಮಾರಕಗಳನ್ನಾಗಲಿ ಶಾಸನಗಳನ್ನಾಗಲಿ ಬರೆಸಲೇ ಇಲ್ಲ.
ನಮಗೆ ಬಸವಣ್ಣವರು, ಚನ್ನಬಸವಣ್ಣವರು, ಅಲ್ಲಮಪ್ರಭುಗಳು, ಅಕ್ಕಮಹಾದೇವಿಯವರು, ಸಿದ್ದರಾಮೇಶ್ವರರು ಇಂತಹ ಕೆಲವು ಪ್ರಮುಖ ಶರಣರ ಕುರಿತಾಗಿ ಶಾಸನಗಳು ಲಭ್ಯವಾಗ್ತವೆ. ಅವೆಲ್ಲವಕ್ಕೂ ಹೆಚ್ಚಾಗಿ ಸಿದ್ದರಾಮೇಶ್ವರರ ಕುರಿತಾದಂಥ ಶಾಸನಗಳ ಸಂಖ್ಯೆ ಅಪಾರ ಅಂಥೇಳಿ ಹೇಳ್ಬೋದು. ಇಂತಹ ಶಾಸನಗಳನ್ನು ಹೊರತುಪಡಿಸಿದರೆ ಶರಣರ ಕುರಿತಾಗಿ ನಮಗೆ ಲಭ್ಯವಾಗುವಂಥ ಸಾಕ್ಷಿಗಳು, ಐತಿಹಾಸಿಕ ಸಾಕ್ಷಿಗಳು ಶಿಲ್ಪಗಳು. ಬನ್ನಿ, ಇವತ್ತು ಅಕ್ಕ ಮಹಾದೇವಿಯವರ ಕುರಿತಾದಂಥ ಶಿಲ್ಪಗಳು ಎಲ್ಲೆಲ್ಲಿ ಲಭ್ಯ ಇದ್ದಾವೆ, ಆ ಶಿಲ್ಪಗಳಲ್ಲಿ ಅಕ್ಕ ಮಹಾದೇವಿಯವರನ್ನು ಶಿಲ್ಪಿ ಯಾವ ರೀತಿಯಾಗಿ ಚಿತ್ರಿಸಿದ್ದಾನೆ, ಆ ಆಧಾರದ ಮೇಲೆ ಅಕ್ಕ ಮಹಾದೇವಿಯವರ ವ್ಯಕ್ತಿತ್ವವನ್ನು ನೋಡೋಣ. ಮೊದಲನೆಯದಾಗಿ ನಮಗೆ ಅಕ್ಕ ಮಹಾದೇವಿಯವರ ಒಂದು ಉಬ್ಬು ಶಿಲ್ಪ ದೊರೆಯುವಂಥದ್ದು ಅದು ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನ ಮಂದಿರದ ಆವರಣದ ಹೊರ ಗೋಡೆಯಲ್ಲಿ ಕೆತ್ತಿರುವಂಥ ಒಂದು ಶಿಲ್ಪ. ಈ ಶಿಲ್ಪದಲ್ಲಿ ಒಂದು ಸ್ಥಾವರ ಲಿಂಗದ ಎದುರು ಅಕ್ಕ ಮಹಾದೇವಿಯವರು ಎದ್ದು ನಿಂತಿರುವಂಥ ಒಂದು ಭಂಗಿಯನ್ನು ಕೆತ್ತಲಾಗಿದೆ. ಅಕ್ಕ ಮಹಾದೇವಿಯವರು ಒಂದು ಕೈಯಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಲಿಂಗವನ್ನು ನಿರೀಕ್ಷಿಸುವಂಥ ರೀತಿಯಲ್ಲಿ ಅಕ್ಕ ಮಹಾದೇವಿಯವರನ್ನು ಚಿತ್ರಿಸಲಾಗಿದೆ. ಬಹುಶಃ 12ನೇ ಶತಮಾನದ ಕೊನೆಯ ಭಾಗದಲ್ಲಿ ಅಕ್ಕ ಮಹಾದೇವಿಯವರು ಕಲ್ಯಾಣಕ್ಕೆ ತೊರೆದು ಶ್ರೀಶೈಲಕ್ಕೆ ಹೋದರು ಅನ್ನುವಂಥ ಒಂದು ಐತಿಹಾಸಿಕ ಘಟನೆಯಲ್ಲಿ ಶ್ರೀಶೈಲಕ್ಕೆ ಅಂತಂದರೆ ಕದಳಿವನ ಅಂದರೆ ಅಲ್ಲಿ ಇರುವಂಥ ಚನ್ನಮಲ್ಲಿಕಾರ್ಜುನನ ದೇವಾಲಯಕ್ಕೆ ಬಂದಳು ಅನ್ನೋದನ್ನು ತಿಳ್ಕೊಂಡು ಅಥವಾ ಅದನ್ನು ಊಹೆ ಮಾಡಿಕೊಂಡು ಸ್ಥಾವರಲಿಂಗದ ಎದುರುಗಡೆ ಅಕ್ಕ ಮಹಾದೇವಿಯವರನ್ನು ಇಲ್ಲಿ ಕೆತ್ತಲಾಗಿದೆ. ಕೆಳಗಡೆ ತೆಲುಗಿನಲ್ಲಿ ಅಕ್ಕ ಮಹಾದೇವಿ ಅಂಥೇಳಿ ಇತ್ತೀಚೆಗೆ ಬರೆಯಲಾಗಿದೆ. ಇದು ಅಕ್ಕ ಮಹಾದೇವಿಯವರ ಕುರಿತಾಗಿ ನಮಗೆ ಲಭ್ಯವಾಗುವಂಥ ಒಂದು ಶಿಲ್ಪ. ಬಹುಶಃ ಇದು 12ನೇ ಶತಮಾನದ ನಂತರ ಅದು ಕೆತ್ತಿರುವಂಥ ಒಂದು ಶಿಲ್ಪದ ಒಂದು ಐತಿಹಾಸಿಕ ಆ ಒಂದು ಶಿಲ್ಪದ ಚಿತ್ರಣವನ್ನು ನೋಡಿದರೆ ಇದು ನಂತರದಲ್ಲಿ ಕೆತ್ತಿರುವಂಥ ಒಂದು ಶಿಲ್ಪ ಅಂಥೇಳಿ ನಾವು ಭಾವಿಸಬಹುದು. ಇದನ್ನು ಹೊರತುಪಡಿಸಿದರೆ ಇತ್ತೀಚೆಗೆ ಅಂದರೆ 2010ರಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂಥ ಅಕ್ಕ ಮಹಾದೇವಿಯವರ ಮತ್ತೊಂದು ಚಿತ್ರ ಅದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡುಬಂತು. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಗುಂಜಿಗನೂರು ಅನ್ನುವಂಥ ಒಂದು ಗ್ರಾಮದಲ್ಲಿರುವ ದೇವಾಲಯದಲ್ಲಿ ಈ ಒಂದು ಚಿತ್ರ ಇರುವಂಥದ್ದು ಕಂಡುಬಂತು. ಅದು ಅಕ್ಕಮಹಾದೇವಿಯವರು ಇಷ್ಟಲಿಂಗವನ್ನು ಹಿಡಿದುಕೊಂಡು ನಿರೀಕ್ಷಿಸ್ತಾ ನಿಂತಿರುವಂಥದ್ದು, ಇನ್ನೊಂದು ಕೈಯಲ್ಲಿ ರುದ್ರಾಕ್ಷಿಯ ಸರವನ್ನು ಹಿಡಿದುಕೊಂಡು ನಡೀತಾ ಇರುವಂಥ ಒಂದು ಚಿತ್ರ. ಹಿಂದುಗಡೆ ಅದಕ್ಕೆ ಕದಳಿಯ ಸಂಕೇತವಾಗಿ ಬಾಳೆಯ ಗಿಡ. ಅಕ್ಕ ಮಹಾದೇವಿಯವರು ಕಲ್ಯಾಣಕ್ಕೆ ಬರಬೇಕಾದ್ರೆ, ಉಡುತಡಿಯಿಂದ ಕಲ್ಯಾಣದ ಮಾರ್ಗದಲ್ಲಿ ಬರಬೇಕಾದಾಗ ಕಾಡಿನ ಮಧ್ಯದಲ್ಲಿ ಇರುವಂಥ ಪಶು ಪಕ್ಷಿಗಳನ್ನು, ಸಸ್ಯವರ್ಗದವರನ್ನು ಚನ್ನಮಲ್ಲಿಕಾರ್ಜುನ ನೀವು ಕಂಡಿರಿ ಅಂತೇಳಿ ಪ್ರಶ್ನಿಸುವುದನ್ನು ನಾವು ನೋಡ್ತೀವಿ. ಆ ಕಾರಣಕ್ಕಾಗಿ ಅಕ್ಕ ಮಹಾದೇವಿಯವರ ಈ ಒಂದು ಶಿಲ್ಪದಲ್ಲಿ ಅವರು ಹಿಂಭಾಗದಲ್ಲಿ ಕದಳಿವನ ಇದ್ದರೆ, ಬಾಳೆಗೊನೆ ಬಿಟ್ಟಿರುವಂಥದ್ದು, ಜಿಂಕೆ ಒಂದು ಅವಳನ್ನು ಹಿಂಬಾಲಿಸಿಕೊಂಡು ಬರುವಂಥದ್ದು, ಹಾಗೆ ಎದುರುಗಡೆಗೆ ಸಿಂಹ ಇರುವಂಥದ್ದನ್ನು ಶಿಲ್ಪವನ್ನು ಕೆತ್ತಲಾಗಿದೆ. ಇದು ಅಪರೂಪದ ಶಿಲ್ಪ ಅಂತಂದೇಳಿ ಭಾವಿಸಲಾಗಿತ್ತು. ಆದರೆ ಅದೇ ಗ್ರಾಮದಲ್ಲಿರುವಂಥ ರೇವಣಸಿದ್ದಯ್ಯ ಅನ್ನುವಂಥ ಶಿಲ್ಪಿಯವರು 1975 ಮತ್ತು 80ರ ಅವಧಿಯಲ್ಲಿ ಆ ಗ್ರಾಮದ ಆ ಲೋಕೇಶ್ವರ ದೇವಾಲಯದ ಕಂಬದ ಮೇಲೆ ಬಿಡುವಿನ ಅವಧಿಯೊಳಗೆ ಅನೇಕ ರೀತಿಯಾದಂಥ ನಾನು ಚಿತ್ರಗಳನ್ನು ಬಿಡಿಸಿದ್ದೇನೆ, ಆ ಚಿತ್ರವನ್ನು ನಾನೇ ಬಿಡಿಸಿದ್ದು ಅನ್ನುವಂಥದ್ದನ್ನು ಅವರ ಸ್ಪಷ್ಟೀಕರಣ ಕೊಟ್ಟಿದ್ದರ ಪ್ರಯುಕ್ತವಾಗಿ ಇದು ಸಹ ಪುರಾತನವಾದಂಥ ಶಿಲ್ಪ ಅಕ್ಕ ಮಹಾದೇವರದ್ದು ಅಲ್ಲ ಅನ್ನುವಂಥದ್ದು ನಿಲುವಿಗೆ ಬರಬೇಕಾಯಿತು. ಆದರೆ ಇತ್ತೀಚೆಗೆ ನಾನು ಗದಗ ಜಿಲ್ಲೆಯ ಲಕ್ಕುಂಡಿ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಆ ಲಕ್ಕುಂಡಿ ಗ್ರಾಮದಲ್ಲಿರುವಂಥ ಕಾಶಿ ವಿಶ್ವನಾಥ ದೇವಾಲಯದ ಹೊರ ಆವರಣದಲ್ಲಿ ಕಂಡುಬರುವಂಥ ಒಂದು ಶಿಲ್ಪ ನಮ್ಮನ್ನೆಲ್ಲ ಸೆಳೀತಾ ಇದೆ. ಅದು ಯಾವ ರೀತಿ ಇದೆ ಅಂತಂದರೆ, ಅಕ್ಕ ಮಹಾದೇವಿಯವರ ವ್ಯಕ್ತಿತ್ವಕ್ಕೆ ಹೋಲಿಕೆಯಾಗುವ ರೀತಿಯಲ್ಲಿ ಆ ಶಿಲ್ಪ ಇದೆ. ಆ ಶಿಲ್ಪದ ಕುರಿತಾಗಿ ನಾವು ಗಮನಿಸಿದಾಗ ಅದು ಅಕ್ಕ ಮಹಾದೇವಿಯವರ ಶಿಲ್ಪ ಆಗಿರಬಹುದು ಎನ್ನುವುದಕ್ಕೆ ಹಲವಾರು ಕಾರಣಗಳನ್ನು ಆಧಾರವಾಗಿಟ್ಕೊಂಡು ಬಹುಶಃ ಇದು ಅಕ್ಕ ಮಹಾದೇವಿಯವರದ್ದು ಶಿಲ್ಪ ಅಂಥೇಳಿ ನಂಬಬಹುದೇನೋ ಅನ್ನುವಂಥ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಬನ್ನಿ, ಶಿಲ್ಪದ ವಿವರವನ್ನು ಪಡೆದುಕೊಳ್ಳೋಣ.
ಈ ಶಿಲ್ಪದಲ್ಲಿ ನಾವು ನೋಡ್ತಾ ಇದ್ದೇವೆ, ಒಬ್ಬ ಶರಣೆ ತನ್ನ ಜಡೆಯನ್ನು ಬಿಚ್ಚಿಕೊಂಡು ಅಂಗೈಯಲ್ಲಿ ಲಿಂಗವನ್ನು ಹಿಡಿದು, ಅದು ಇಷ್ಟಲಿಂಗದ ಆಕಾರವಿರದೆ ಸ್ಥಾವರಲಿಂಗದ ಆಕಾರ ಇರುವುದನ್ನು ಗಮನಿಸಿದರೆ, 12ನೇ ಶತಮಾನದ ನಂತರ ಬಂದಂಥ ಅನೇಕ ಶರಣರ ಉಬ್ಬುಚಿತ್ರಗಳಲ್ಲಿಯೂ ಸಹ ನಾವು ಇದೇ ರೀತಿಯಾದಂಥ ಲಿಂಗವನ್ನು ಇಟ್ಟಿರುವುದನ್ನು ನಾವು ಕಾಣ್ತೇವೆ. ಅದು ಬಹುಶಃ ಪೀಠಕದಲ್ಲಿ ಇಡುವಂಥ ಈ ಒಂದು ಸ್ಥಾವರದ ಸಂಕೇತಕವಾಗಿ ಚಿತ್ರಕಾರನಿಗೆ ಇಷ್ಟಲಿಂಗ ಮತ್ತು ಸ್ಥಾವರಲಿಂಗದ ಕುರಿತಾಗಿ ಭೇದ ಗೊತ್ತಿಲ್ಲದೆ ಒಂದು ಸಂದರ್ಭದಲ್ಲಿ ಇದೇ ರೀತಿಯಾದಂಥ ಒಂದು ಲಿಂಗವನ್ನು ಅವನು ಬಳಸಿರಬಹುದು. ಹಾಗೆಯೇ ಈ ಶರಣೆ ಕೂತಿರುವಂತಹ ಪೀಠವಿದೆಯಲ್ಲ, ಅದು ಸರ್ಪದ ಪೀಠ ಇರೋದು. ಈ ಸರ್ಪದ ಪೀಠದ ಮೇಲೆ ಕುಳಿತು ಕೈಯೊಳಗಿರುವಂಥ ಲಿಂಗವನ್ನು ನಿರೀಕ್ಷೆ ಮಾಡುವಂಥದ್ದನ್ನು ಗಮನಿಸಿದರೆ, ಸರ್ಪವನ್ನು ಬಹುಶಃ ಅಕ್ಕಮಹಾದೇವರ ಒಂದು ವಚನದಲ್ಲಿ ಹೇಳ್ತಾ ಇದ್ದಾರೆ, ಹಾವಿನ ಹಲ್ಲು ಕಳೆದು ಹಾವಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ, ಕಾಯದ ಸಂಘವ ವಿವರಿಸಬಲ್ಲಡೆ ಕಾಯ ಸಂಘವೇ ಲೇಸು ಕಂಡಯ್ಯ, ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು ಚಲ್ಲಮಲ್ಲಿಕಾರ್ಜುನಯ್ಯ ನೀನೊಲಿದವರು ಕಾಯಗೊಂಡಿದ್ದರೇನಬೇಡ. ಈ ಒಂದು ವಚನದ ಹಿನ್ನೆಲೆಯನ್ನು ನಾವು ಗಮನಿಸಿಕೊಂಡ್ರೆ ಬಹುಶಃ ಅಕ್ಕಮಹಾದೇವಿಯವರು ಆ ಒಂದು ಸರ್ಪದ ಸಂಘ ಲೇಸು, ಹಾವಿನ ಹಲ್ಲು ಕಳೆದ್ರೆ ಅನ್ನುವಂಥ ಒಂದನ್ನು ಸೂಚಿಸೋದಕ್ಕೋಸ್ಕರವಾಗಿ ಬಹುಶಃ ಸರ್ಪಪೀಠದ ಮೇಲೆ ಈ ಒಂದು ಅಕ್ಕಮಹಾದೇವಿಯವರ ಒಂದು ಚಿತ್ರವನ್ನು ಕೆತ್ತಿರಬಹುದೇನೋ. ಯುಗಾಂಗ ತ್ರಿವಿಧಿ ಬರೆದಿರುವಂಥ ಅಕ್ಕಮಹಾದೇವಿಯವರು ಅಲ್ಲಿ ಯುಗಾಂಗ ತ್ರಿವಿಧಿ ಒಳಗೆ ತಾವು ಕಾಣ್ತಾ ಇರುವಂಥ ಬೆಳಕು ಏನನ್ನು ಸೂಚಿಸ್ತದಪ್ಪ ಅಂತಂದರೆ, ಅದು ಸರ್ಪದ ಮುಕುಟ ಮಣಿ ಅನ್ನುವಂಥ ಹಿನ್ನೆಲೆಯಲ್ಲಿ ಬರೀತಾರೆ. ಅದೇನೇ ಇರಲಿ, ಇಲ್ಲಿ ಆ ಶರಣೆಯ ಕೈ ಒಳಗಡೆ ಒಂದು ಕಡೆ ಲಿಂಗ, ಇನ್ನೊಂದು ಕೈಯಲ್ಲಿ ರುದ್ರಾಕ್ಷಿ ಸರ ಜಪದ ಒಂದು ಭಂಗಿಯಲ್ಲಿ ಕುಳಿತಿರುವಂಥದ್ದು. ಎದುರುಗಡೆ ಒಂದು ದೀಪಸ್ತಂಭ, ಅಲ್ಲಿ ದೀಪ ಉರಿತಾ ಇರಿದೆ. ಉರಿಯುವಂತಹ ದೀಪದ ಬೆಳಕಿನಲ್ಲಿ ಲಿಂಗದ ನಿರೀಕ್ಷೆ ಏನಿದೆಯಲ್ಲ, ಇದು ಇಷ್ಟಲಿಂಗದ ಕ್ರಮವನ್ನು ಅದು ಸೂಚಿಸುವಂಥದ್ದು. ಜೊತೆಗೆ ಹಿಂದಿನ ಎರಡು ಶಿಲ್ಪಗಳಲ್ಲಿ ನಾವು ಗಮನಿಸಿರುವ ಹಾಗೆ ಅಕ್ಕಮಹಾದೇವಿಯವರ ಈ ಶಿಲ್ಪದಲ್ಲಿಯೂ ಸಹ ಜಿಂಕೆ ಮತ್ತು ಎದುರುಗಡೆ ಹುಲಿಯನ್ನು ಅಥವಾ ಸಿಂಹವನ್ನು ಸರಿಯಾಗಿ ಗೊತ್ತಾಗ್ತಾ ಇಲ್ಲದು, ಬಹಳಷ್ಟು ತ್ರುಟಿತವಾಗಿದೆ ಶಿಲ್ಪ, ಅದನ್ನು ಕೆತ್ತಲಾಗಿದೆ.
ನಂತರ ಮುಂದುವರೆದು ಆ ಒಂದು ಕೆಳಭಾಗದಲ್ಲಿ ಒಂದು ಮಂದಿರದ ರೀತಿಯಲ್ಲಿ ಗರ್ಭಗುಡಿಯನ್ನು ಕೆತ್ತಲಾಗಿ ಗರ್ಭಗುಡಿಯಲ್ಲಿ ಅಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋದನ್ನು ನಾವು ನೋಡ್ತೀವಿ. ಇವೆಲ್ಲವನ್ನು ನೋಡ್ತಾ ಹೋದಾಗೆ ಇಲ್ಲಿ ಅಂಗೈಯೊಳಗೆ ಲಿಂಗವನ್ನು ನಿರೀಕ್ಷಿಸುವಂಥದ್ದಾಗಿರ್ಬೋದು, ಹಿಂದುಗಡೆ ಇರುವಂಥ ಒಂದು ಕದಳಿಯ ರೂಪದಲ್ಲಿರುವಂಥ ಒಂದು ಮರ ಆಗಿರ್ಬೋದು, ಬಿಚ್ಚಿದ ಜಡೆ ಆಗಿರ್ಬೋದು, ಅವಳು ಕೂತಿರುವಂಥ ಒಂದು ಭಂಗಿ ಮತ್ತು ಸುತ್ತಲಿರುವಂಥ ಪ್ರಾಣಿಗಳನ್ನೆಲ್ಲವನ್ನು ಗಮನಿಸಿದರೆ ಬಹುಶಃ ಇದು ಅಕ್ಕಮಹಾದೇವಿಯವರ ಶಿಲ್ಪ ಆಗಿರ್ಬೋದೇನೋ ಅನ್ನುವಂಥದ್ದು ಊಹೆ ನಂದು. ಹೀಗೆ ಅಕ್ಕಮಹಾದೇವಿಯವರ ವಚನಗಳನ್ನು ಮತ್ತು ಈ ಶಿಲ್ಪವನ್ನು ನಾವು ಗಮನಿಸ್ತಾ ಬಂದರೆ ಇದು ಅಕ್ಕಮಹಾದೇವಿಯವರ ವಚನ ಆಗಿರುವುದಕ್ಕೆ ಸಾಕಷ್ಟು ಸಮೀಪ ಇದೆ. ಒಂದು ವಚನದಲ್ಲಿ ಹೇಳ್ತಾರೆ ತಾಯಿ, ಅಂಗೈಯ ಲಿಂಗದಲ್ಲಿ ಕಂಗಳ ನೋಟ ಸ್ವಯವಾದ ಇರವ ನೋಡ, ತನ್ನ ಸ್ವಾನುಭವದ ಉದಯದಿಂದ ತನ್ನ ತಾನರಿದ ನಿಜಶಕ್ತಿಯ ನೋಡ, ಭಿನ್ನವಿಲ್ಲದರಿವು ಮನ್ನಣೆಯ ಮಮಕಾರವ ಮೀರಿದ ಭಾವ ತನ್ನಿಂದ ತಾನಾದಳು, ನಮ್ಮ ಗುಹೇಶ್ವರ ಲಿಂಗದಲ್ಲಿ ಸ್ವಯಲಿಂಗಿವಾದ ಮಹಾದೇವಿಯಕ್ಕಗಳ ನಿಲುವಿಂಗೆ ನಮೋ ನಮೋ ಎನ್ನುತ್ತಿದ್ದೆನು ಕಾಣ ಚನ್ನಬಸವಣ್ಣ ಅನ್ನುವಂಥ ಅಲ್ಲಮ ಪ್ರಭುಗಳ ಈ ವಚನದಲ್ಲಿ ಅಕ್ಕಮಹಾದೇವಿಯವರ ಈ ಕುಂತಿರುವ ಭಂಗಿಯನ್ನು ನೋಡಿದರೆ ಇದು ಅಕ್ಕಮಹಾದೇವಿಯವರದೇ ಇರಬಹುದೇನೋ ಅನ್ನುವಂಥ ಒಂದು ಸಂಶಯ ಮೂಡುವ ರೀತಿಯಲ್ಲಿ ಈ ಒಂದು ಶಿಲ್ಪ ಇದ್ದು, ಮುಂದಿನ ದಿನಗಳಲ್ಲಿ ಸಂಶೋಧಕರು ಇದರ ಮೇಲೆ ಬೆಳಕು ಚೆಲ್ಲಬೇಕು ಅಂಥೇಳಿ ಭಿನ್ನಯಿಸ್ತಾ ಇದ್ದೇನೆ. ಆದಾಗ್ಯೂ ಸಹ ಕೆಲವು ಸಂಶೋಧಕರು ಈ ಶಿಲ್ಪದ ಕುರಿತಾಗಿ ಹೇಳ್ತಾರೆ, ಈ ಕಾಶಿ ವಿಶ್ವನಾಥ ದೇವಾಲಯದ ದಕ್ಷಿಣ ಗೋಡೆ ಮೇಲಿರುವಂಥ ಈ ಶಿಲ್ಪ ಅದು ಪಾರ್ವತಿ ತಪಸ್ಸು ಮಾಡುವಂಥ ಮೂರ್ತಿ ಅಂತ ಹೇಳ್ತಾರೆ. ಇವಳು ಪಂಚಾಗ್ನಿಯ ನಡುವೆ ಕುಳಿತು ಶಿವನನ್ನು ಮೆಚ್ಚಿಸಿಕೊಳ್ಳಲು ಪಂಚಾಗ್ನಿ ಸಾಧನೆ ಮಾಡುತ್ತಿದ್ದಾಳೆ ಅನ್ನುವಂಥ ರೀತಿಯೊಳಗೂ ವಿವರಣೆಯನ್ನು ಕೊಡ್ತಾರೆ. ಹಾಗಾದರೆ ಇದು ಪಾರ್ವತಿಯ ಮೂರ್ತಿಯೋ ಅಥವಾ ಅಕ್ಕ ಮಹಾದೇವಿಯವರ ಮೂರ್ತಿಯೋ ಎನ್ನುವುದನ್ನು ನಿರ್ಧರಿಸಬೇಕಾಗಿದೆ. ಇಂತಹ ಅನೇಕ ಶಿಲ್ಪಗಳು ನಮಗೆ ಅರಿವಿಲ್ಲದೆ ಹಾಗೆ ಬಸವಾದಿ ಶರಣರ ಶಿಲ್ಪಗಳು ಆಗಿರುವ ಸಾಧ್ಯತೆ ಇರುವುದರಿಂದ ತಮಗೆ ಎಲ್ಲಾದರೂ ಸಹ ಈ ರೀತಿಯಾದಂಥ ಶಿಲ್ಪಗಳು ಕಂಡು ಬಂದರೆ ಆ ಶಿಲ್ಪದ ವಿವರವನ್ನು ಸಂಶೋಧಕರಿಗೆ ಒದಗಿಸಿದರೆ ಅದರ ನಿಜವಾದಂಥ ಅರ್ಥ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಆಗ್ತದೆ. ಅಳಿದಿರುವಂಥ ಶರಣರ ಇತಿಹಾಸವನ್ನು ಉಳಿಸುವ ನಿಟ್ಟಿನೊಳಗೆ ನಾವೆಲ್ಲರೂ ಸಹ ಈ ಉಳಿದಿರುವ ಶರಣರ ಐತಿಹಾಸಿಕವಾಗಿರುವಂತಹ ದಾಖಲೆಗಳನ್ನು ದಾಖಲಿಸಬೇಕು. ಕೆಲವೇ ಕೆಲವು ದಿನಗಳೊಳಗೆ ಇಂತಹ ದಾಖಲೆಗಳನ್ನು ನಾವು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುವುದರಿಂದ 12ನೇ ಶತಮಾನದ ಶರಣರು ನಾಡಿನಾದ್ಯಂತ ಚದುರಿ ಹೋಗಿದ್ದಾರೆ. ಅವರ ಪ್ರಭಾವಕ್ಕೆ ಒಳಗಾದಂಥ ಅನೇಕ ಜನರು ಅವರನ್ನು ಶಿಲ್ಪಗಳಲ್ಲಿ, ಶಾಸನಗಳಲ್ಲಿ, ಸಾಹಿತ್ಯ ಗ್ರಂಥಗಳಲ್ಲಿ ಸೆರೆ ಹಿಡಿದಿಟ್ಟಿದ್ದಾರೆ. ಅವುಗಳೆಲ್ಲವುಗಳನ್ನು ಕ್ರೋಢೀಕರಿಸುವ ಮೂಲಕ ಮತ್ತೆ ಶರಣರ ಜೀವನವನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ಕಾರ್ಯತತ್ಪರರಾಗೋಣ ಅಂತ ಹೇಳ್ತಾ, ಇವತ್ತು ಚರ್ಚಿಸಿರುವಂಥ ಈ ಶಿಲ್ಪ ಅಕ್ಕಮಹಾದೇವಿಯವರದು ಅಥವಾ ಬೇರೆ ಶರಣರದು ಅನ್ನೋದನ್ನು ಕುರಿತಾಗಿ ಸಂಶೋಧಕರು ಸಂಶೋಧನೆ ಮಾಡಲಿ ಅಂತ ಹೇಳಿ ಭಾವಿಸ್ತಾ, ಯಾಕೆಂದರೆ ಲಕ್ಕುಂಡಿ ಅನ್ನುವಂಥದ್ದು ಅಲ್ಲಿ ಅಜಗಣ್ಣ ಮತ್ತು ಶರಣೆ ಅಕ್ಕಮ್ಮನವರ ಹಾಗೂ ಮುಕ್ತಾಯಕ್ಕನವರ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಶರಣರ ಚಳುವಳಿ ಮತ್ತು ಶರಣರ ಕುರಿತಾದಂಥ ಪ್ರಭಾವ ಇರಲು ಸಾಧ್ಯತೆ ಇದೆ. ಆ ನಿಟ್ಟಿನೊಳಗೆ ಈ ಲಕ್ಕುಂಡಿ ಭಾಗದಲ್ಲಿ ಇನ್ನೂ ಅನೇಕ ಕಡೆ ಇಂತಹ ಶಿಲ್ಪಗಳು ದೊರೆಯುವ ಸಾಧ್ಯತೆ ಇರುವುದರಿಂದ ಸಂಶೋಧಕರು ಈ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು ಅಂತೇಳಿ ಭಿನ್ನಯಿಸ್ತಾ ಸರ್ವರಿಗೂ ಶರಣು ಶರಣಾರ್ಥಿಗಳು.